ಧರ್ಮಸ್ಥಳ ಪ್ರಕರಣ ಅಪಪ್ರಚಾರದ ಒಳಸಂಚು ರೂಪಿಸಿದವರ ತನಿಖೆಯಾಗಲಿ. ಯರಗಟ್ಟಿ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೆಸುವ ಷಡ್ಯಂತ್ರ ನಡೆಯುತ್ತಿದೆ ಎಂದು ಆರೋಪಿಸಿ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯ ಜಿಲ್ಲಾ ಘಟಕದ ವತಿಯಿಂದ ತಹಶೀಲ್ದಾರ ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಲಾಯಿತು.
ಕ್ಷೇತ್ರದ ಬಗ್ಗೆ ನಡೀತಕ್ಕಂಥ
ಅಸಂಖ್ಯ ಭಕ್ತರನ್ನು ಹೊಂದಿರುವ ಹಿಂದೂ ಧರ್ಮೀಯರ ಪಾಲಿನ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರಲು ಗಿರೀಶ ಮಟ್ಟಣ್ಣನವರ, ಮಹೇಶ ಶೆಟ್ಟಿ ತಿಮರೋಡಿ, ಡಿ ಜಯಂತ್, ಯೂಟ್ಯೂಬರ್ ಸಮೀರ್ ಹಾಗೂ ಇವರಿಗೆ ಬೆಂಗಾವಲಾಗಿ ನಿಂತಿರುವವರು ಸೇರಿ ಒಳಸಂಚು ನಡೆಸಿರುವ ಸಾಧ್ಯತೆ ಇದ್ದು ಸೂಕ್ತ ತನಿಖೆ ನಡೆಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಎಲ್ಲ ಸುಮಾರು
ಭಕ್ತಾಭಿಮಾನಿ ವೇದಿಕೆಯ ಪ್ರಮುಖ ಜೆ.
ನಂಬಿಕೆ
ರತ್ನಾಕರ ಶೆಟ್ಟಿ ಮಾತನಾಡಿ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಲು ದೊಡ್ಡ ಮಟ್ಟದ ಷಡ್ಯಂತ್ರವೊಂದು ನಡೆದಿದೆ.
ಅವಶ್ಯಕವಾಗಿ
ಅದರ ಭಾಗವಾಗಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂದು ಆರೋಪ ಹೊರಿಸಿ ಕ್ಷೇತ್ರದ ಹೆಸರಿಗೆ ಕಳಂಕ ತರುವ ಪ್ರಯತ್ನ ನಡೆದಿದೆ ಎಂದರು.
ಮಾಧ್ಯಮದಲ್ಲಿ
ಹನುಮಂತಗೌಡ ಬೆಳಂಬಾರ, ಸುಳ್ಳು ಆರೋಪಗಳಿಗೆ ಸರ್ಕಾರ ಬೆಲೆ ಕೊಡಬಾರದು.
ತಡೆಗಟ್ಟುವ
ಇಂಥ ಆರೋಪಗಳ ಹಿಂದಿನ ಷಡ್ಯಂತ್ರ ಏನು ಎಂಬುದನ್ನು ಬಯಲಿಗೆ ಎಳೆಯಬೇಕು ಎಂದು ಒತ್ತಾಯಿಸಿದರು.
ಮುಂದೆ
ರಾಜೇಂದ್ರ ಶೆಟ್ಟಿ ಮಾತನಾಡಿ, ಭಕ್ತರ ಭಾವನೆಗೆ ಧಕ್ಕೆ ತರುವ ಕೆಲಸ ನಡೆಯುತ್ತಿದೆ.
ಹಿಂದಿನ ಕಾಲದೊಳಗೆ
ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬ ಸ್ವಸಹಾಯ ಸಂಘದ ಮೂಲಕ ಧರ್ಮಾತೀತ, ಜಾತ್ಯತೀತವಾಗಿ ಸಹಾಯ ಮಾಡಿದೆ. ಆದರೆ ಅನಾಥ ಶವಗಳ ವಿಚಾರ ಮುಂದಿಟ್ಟು ಅವರ ಕುಟುಂಬದ ಘನತೆಗೆ ಧಕ್ಕೆ ತರುವ ಕೆಲಸ ನಡೆದಿದೆ ಎಂದರು. ವೇದಿಕೆ ಪ್ರಮುಖರಾದ ಭಾಸ್ಕರ ಹಿರೇಮೆತ್ರಿ, ಕುಮಾರ ಹಿರೇಮಠ, ಸೋಮಶೇಖರ ಮಗದುಮ, ನಾಗಲಿಂಗ ಪೊಜದಾರ, ಈಶ್ವರ ಕರಿಕಟ್ಟಿ, ಗೋಪಾಲ ಕಡೇಮನಿ, ಚೇತನ ಜಕಾತಿ, ಕೃಷ್ಣಮೂರ್ತಿ ತೋರಗಲ್, ಆನಂದ ಬಾಗೋಡಿ, ಸಂತೋಷ ವಾಲಿ, ಗೋವಿಂದ ಪೂಜೇರ, ಪ್ರವೀಣ ಬೆಣ್ಣಿ, ಶಿವನಾಯ್ಕ ಬೂದಿಗೊಪ್ಪ, ವೆಂಕಟೇಶ ಹುರಕನವರ, ಚಂದ್ರಶೇಖರ ಸವದತ್ತಿ, ಸೋಮು ರೈನಾಪುರ, ಫಕ್ಕೀರಪ್ಪ ತಳವಾರ, ಗೀತಾ ಹಟ್ಟಿ, ಮಂಜುಳಾ ಕುಂಬಾರಗಿರಿಮಠ, ವಿಜಯಲಕ್ಷ್ಮೀ ನರಗುಂದ, ವಿಜಯ ಮಾಸರಡ್ಡಿ, ಹೇಮಾವತಿ ಗೊರವನಕೊಳ್ಳ, ಜಯಶ್ರೀ ಕುಂಬಾರ, ಶೈಲಾ ಏಳಗೇರಿ, ನಿರ್ಮಲಾ ಕುಂಬಾರ, ಮಹಾದೇವಿ ಪೂಜೇರ, ಬೀರವ್ವ ಅಡಕಲಗುಂಡಿ, ಅನಿತಾ ಪೂಜೇರ, ಸವಿತಾ ಬನ್ನೂರ, ಸುಮಿತ್ರಾ ಮುರಗೋಡ ಇದ್ದರು. ಆರೋಪ ಹೊರಿಸುವವರ ತನಿಖೆಗೆ ಒತ್ತಾಯ. ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನು ಒಡೆಯುವ ಕೆಲಸ ನಡೆಯುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ನಿರಂತರ ಆರೋಪ ಹೊರಿಸುತ್ತಿರುವವರ ಬಗ್ಗೆಯೂ ವಿಶೇಷ ತನಿಖಾ ತಂಡ ರಚಿಸಿ ತನಿಖೆ ನಡೆಸಬೇಕು. ಅವರ ಖಾತೆಗಳಿಗೆ ದೊಡ್ಡ ಮೊತ್ತದ ಹಣ ಸಂದಾಯವಾಗಿದೆ ಎಂಬ ದೂರುಗಳಿದ್ದು ಈ ಮೂಲಗಳ ಬಗ್ಗೆಯೂ ತನಿಖೆ ನಡೆಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿ ತಹಶೀಲ್ದಾರ ಎಂವಿ ಗುಂಡಪ್ಪಗೋಳ ಅವರಿಗೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ವರದಿಗಾರರು ಸೋಮಲಿಂಗ ಬೋವಿ, Diksha News, ಯರಗಟ್ಟಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ನೋಡ್ರಿ, ಇವತ್ತ ನಾವ ಎಲ್ಲರೂ ಇಲ್ಲಿ ಸೇರಿರುವ ವಿಷಯ ಎಲ್ಲರಿಗೂ ತಿಳಿದಂತದ್ದೇ. ಆದ್ರೆ ನಮಗ ಬಹಳ ದುಃಖ ಆಗತೈತ್ರಿ. ಯಾಕಂದ್ರ ನಮ್ಮನ್ನ ಒಂದು ಮೂಲ್ಯಾಗಿದ್ದವ್ರನ್ನ ಅವ್ರು ಮುಗಿಲಿಗೆ ಏರ್ಸ್ಯಾರ್ರಿ ನಮ್ಮ ಧರ್ಮಾಧಿಕಾರಿ ಅವ್ರ. ನಮ್ಮ ಹೆಣ್ಮಕ್ಳಿಗೆ ಹಣಕಾಸಿನ ವ್ಯವಹಾರ ಅಂತಂದ್ರ ಗೊತ್ತಿರಕ್ಕಿಲ್ಲ. ಗಂಡ ಒಂದ್ ನೂರ್ ಕೊಟ್ರ ಅದ್ರ ಸಂತಿ ಮಾಡುದು, ಮಕ್ಕಳು ಸಾಕುದು, ಆಗ್ಲಿಲ್ಲ ಅಂದ್ರ ಮತ್ ಸಾಲ ಮಾಡುದು, ಮತ್ ಯಾರ್ದಾರ ಕಳೆಕ್ ಹೋಗುದು, ಅವ್ರ ಸಾಲ್ಗಾರ ಬಂದಾಗ ಊರ್ ಬಿಟ್ಟು ಹೋಗುದು. ಹಿಂಗ ಮಾಡ್ಕೊತ ಬಂದಂತ ನಮ್ಮ ಒಂದ ಈ ಮಹಿಳೆಯರನ್ನ ಅವ್ರ ಆ ಎಲ್ಲಾ ಹುಡುಕಾಡಿ ಸ್ವಸಹಾಯ ಸಂಘ ಅಂತಕ್ಕಂತ ಒಂದು ಹೆಸರಿನಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಕಟ್ಟಿಕೊಟ್ಟ ನಮಗವ್ರ. ಈಗ ನಾವ ಸಾವಿರ ಗಟ್ಲೆ ಅಂದ್ರ ದೊಡ್ಡದಾಗಿತ್ರಿ, ಅದ್ರ ಮೇಲೆ ಲಕ್ಷ ಗಟ್ಲೆ ದೊಡ್ಡದಾಗಿತ್ತು. ಈಗ ನಾವು ಕೋಟಿ ಗಟ್ಲೆ ವ್ಯವಹಾರ ಮಾಡತ್ತಾರಿ ನಮ್ಮ ಮಹಿಳೆಯರೆಲ್ಲ. ಅಂತ ಒಂದು ಮಹಾತ್ಮ, ಅಂತ ಒಂದು ಪೂಜ್ಯರಿಗೆ ಇವತ್ತಿನ ದಿವಸ ಈ ಕುಣ್ಣಿಗಳು ಯಾರು ಅನ್ನೋದ ಗೊತ್ತಿಲ್ಲ. ಅವ್ರು ಯಾರು, ಅವ್ರು ಹೆಂಗದಾರು, ಅವ್ರ ದುಬ್ಬ ಏನ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅಂತವ್ರು ನಮ್ಮ ಒಂದು ಧರ್ಮಸ್ಥಳ ಸಂಘದ ಮ್ಯಾಲ ಇಂಥ ಒಂದು ಶೋಷಣೆ ಮಾಡತ್ತಾರಂದ್ರ ಅವರಿಗೆ ಎಲ್ಲರೂ ಕೂಡಿ ನಾವು ಧಿಕ್ಕಾರ ಹಾಕ್ಬೇಕಾದಂತ ಸಂದರ್ಭ ಈಗ ಒದಗಿ ಬಂದಿದೆ. ಬಂಧುಗಳೇ, ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ನಮ್ಮ ಪೂಜ್ಯರ ಒಂದು ಧರ್ಮಸ್ಥಳದ ಉಳಿವಿಗಾಗಿ ಎಲ್ಲಾ ನಾವು ಅವರಿವರ ಅನ್ನಂಗಿಲ್ಲ, ಆ ಧರ್ಮ ಈ ಧರ್ಮ ಎಲ್ಲಾ ಧರ್ಮ ಸರ್ವ ಧರ್ಮನೂ ನಮಗ್ ಒಂದೇ ರೀ. ನಾವು ಭಾರತ ದೇಶದೊಳಗದೆ ಅಂದ್ರೆ ಎಲ್ಲಾ ಧರ್ಮದವರು ಒಂದೇ, ಕರ್ನಾಟಕದೊಳಗದೆ ಅಂದ್ರೆ ನಾವ್ ಎಲ್ಲಾರು ಒಂದೇ. ಅವರು ಕೊಟ್ಟಂತ ಅನ್ನ ತಿಂದ ಅವ್ರ ಮಣಿ ಜಂತಿ ಎನಿಸುವಂತ ಕುಣ್ಣಿಗಳು ಎಂದೂ ಸುಖ ಆಗಂಗಿಲ್ಲ. ಎಲ್ಲಾರು ನಮ್ ಧರ್ಮಸ್ಥಳ ಒಂದ. ನಾವು ಇವತ್ತು ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಗಂಡಸರು ಇರ್ಬೋದು, ಹೆಂಗಸರು ಇರ್ಬೋದು, ಹಿಂದೂಗಳು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ಲಾರು ಕೂಡಿ ಅವ್ರಿಗೆ ನಾವು ಕೈ ಜೋಡಿಸಿ ನಮ್ಮ ಧರ್ಮ ಉಳಿಬೇಕು, ನಮ್ಮ ಧರ್ಮಸ್ಥಳ ಉಳಿಬೇಕು. ನಮ್ಮ ವೀರೇಂದ್ರ ಹೆಗಡೆಯವರು ಇನ್ನೂ ಬದುಕಿ ನಮಗೆ ಇನ್ನಿಷ್ಟು ದೊಡ್ಡ ಆಲದ ಮರ ಆಗಿ ನಮಗೆ ನೆರಳು ಕೊಡ್ಬೇಕು. ಆ ನೆರಳಿನಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕ್ಬೇಕು ಅನ್ನೋದು ಎಲ್ಲಾರು ತಲೆಯಾಗಿ ಇಟ್ಕೋರಿ. ಯಾಕಂದ್ರೆ ನೀವು ಒಳಗ ಒಳಗ ಕಟ್ಟಿ ಕೊರಿದ್ ಯಾರು ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬೆಂಕಿ ಹತ್ತು ಒಮ್ಮೆ ದೊಡ್ಡದಕ್ಕೆ ಹತ್ತುದಿಲ್ರಿ, ಅದ ಸಣ್ಣದಿದ್ದಾಗ ಹತ್ತತೆ. A spark neglect burns the house. ಒಂದ್ ನಾವು ಒಂದು ಕಟ್ಟಿ ಇದನ್ನ ನಾವು ನೆಗ್ಲೆಕ್ಟ್ ಮಾಡಿದೀವಿ ಅಂದ್ರ ನಮ್ಮ ಇಡೀ ಭಾರತ ರಾಷ್ಟ್ರ ಮುಂದಿನ ದಿನಗಳಲ್ಲಿ ಸರ್ವನಾಶ ಆಕೈತೆ ಅಂತ ನನ್ನ ಅಭಿಪ್ರಾಯ. ಅದೇ ತೆರನಾಗಿ ಇವತ್ತು ನಮಗವ್ರ ಏನೋ ಒಂದು ಎಲ್ಲಾ ಯೋಜನೆಗಳು ನಮಗ ಹೆಣ್ಮಕ್ಳಿಗೆ ಆ ಜ್ಞಾನ ವಿಕಾಸ ಅಂತ ಅಂತ ಒಂದು ಕಾರ್ಯಕ್ರಮ ಕೊಟ್ರೆ ಅವ್ರ ನಮಗೆ ಎಲ್ಲಿ ಹೋದ್ರು, ಯಾವ ಡಾಕ್ಟರ್ ಅಂತಲ್ಲಿ ಹೋದ್ರು ನಾವು ಬಿಲ್ ತಗೊಂಡು ನಾವು ಏನೋ ನಮ್ಮ ಒಂದು ವೈಯಕ್ತಿಕ ರೋಗ ರೋಗ ರುಜಿನಗಳನ್ನ ನಾವು ತೋರ್ಸ್ಕೊಂಡ್ ಬರ್ದಿತ್ತ ಅಂತ ಇಲ್ಲೇ ಅವರು ಡಾಕ್ಟರ್ನ ಕರೆಸಿ ಇಲ್ಲೇ ಒಂದು ನಮ್ಮ ಹೆಣ್ಮಕ್ಳಿಗೆ ಲೇಡೀಸ್ ಇದ್ರುವಂತ ಒಂದು ವಿಷಯಗಳನ್ನ ಅವ್ರ ಮನದಟ್ಟಣೆ ಮಾಡಿ ನಾಲ್ಕು ಗೋಡೆಗಳ ಮಧ್ಯೆ ನಮ್ಮ ಮಕ್ಳು ಹೆಂಗಿರ್ಬೇಕು, ನಮ್ಮ ಮನೆತನ ಹೆಂಗಿರ್ಬೇಕು, ನಾವ್ ಹೆಂಗಿರ್ಬೇಕು, ನಾವು ಯೂಸ್ ಮಾಡುವಂತ ಪ್ರಾಡಕ್ಟ್ಸ್ ಹೆಂಗಿರ್ಬೇಕು ಅನ್ನೋದನ್ನ ಎಲ್ಲಾರು ಒನ್ ಟು ಆಲ್ ನಮ್ಮ ಜೀವನ ಹುಟ್ಟೋದ್ರಿಂದ ಹಿಡ್ಕೊಂಡು ಸಾಯಿ ಮಠ ಒಂದು ಮನುಷ್ಯ ಹೆಂಗ ಬದುಕಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತ ಒಂದು ಯಾವ್ದಾದರೂ ಯೋಜನೆ ಇದ್ರೆ ಅದು ನಮ್ಮ ಧರ್ಮಾಧಿಕಾರಿಗಳ ಯೋಜನೆ ಅಂತ ನಾವು ಕೈ ಎತ್ತಿ ಹೇಳ್ಬಹುದು ಬಂಧುಗಳೇ.
ಆದ್ರಂತ ಇವತ್ತು ಯಾರು ಈ ಒಂದ ನಮ್ಮ ಈ ಹೋರಾಟಕ್ಕ ಮುಂದ್ ಮಾರ್ಯಾಗ ಬಂದ್ ಹಿಂದ್ ಮಾರ್ಯಾಗ ನಾವಲ್ಲ ನನ್ ಕೆಲ್ಸ ಐತಿ, ನೀವಲ್ಲ ನಿನ್ ಕೆಲ್ಸ ಐತಿ, ಇದ್ ನಮ್ದಲ್ಲ ನಿಮ್ದಲ್ಲ ಅಂತ ಯಾರು ಭಿನ್ನಾಭಿಪ್ರಾಯ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಇವತ್ತು ಎರಗಟ್ಟಿಗೆ ಬಾ ಅಂದ್ರೆ ಎರಗಟ್ಟಿಗೆ ಬಂದೇವ್, ನಾಳೆ ಸೌದತ್ತಿ ಬಾ ಅಂದ್ರೆ ಸೌದತ್ತಿ ಬರ್ಬೇಕು, ಬೆಳಗಾವ್ ಬಾ ಅಂದ್ರೆ ಬೆಳಗಾವ್, ರಾಜ್ಯಕ್ ಬಾ ಅಂದ್ರೆ ರಾಜ್ಯಕ್, ದೇಶಕ್ ಬಾ ಅಂದ್ರೆ ನಾವು ದೇಶಕ್ಕೆಲ್ಲ ಬರ್ಬೇಕ್ರಿ. ಯಾಕಂದ್ರ ನಾವು ಬದುಕಿರೋದು ಎಷ್ಟ್ ಬದುಕ್ತೇವೆ ಅನ್ನೋದು ಮಹತ್ವ ಇಲ್ಲ. ಇವತ್ತಿನ ಕಾಲದಾಗ ಇವ್- ಇವತ್ತು ನಾ ಇಲ್ಲದ ನಾಳೆ ಮನೆಗೆ ಹೋಗ್ಬಿಡೋದು ಏನಕ್ಕೇನೆ ಗೊತ್ತಿಲ್ಲ. ಆದ ಕಾರಣ ನಾವು ನಮ್ಮ ಜೀವಾವಧಿ ಇರೋ ಮಠ ನಮ್ಮ ಧರ್ಮಸ್ಥಳಕ್ಕೆ ಯಾವ್ದು ಕುಂದು ಕೊರತೆ ಆಗದಂತೆ, ನಮ್ಮ ಧರ್ಮಾಧಿಕಾರಿಗಳಿಗೆ ಯಾವ್ದು ಒಂದು ಅನ್ಯಾಯ ಬರದಂತೆ ಅವ್ರನ್ನ ನಾವು ಅವ್ರ ಹೋರಾಟಕ್ಕೆ ನಾವು ಇವತ್ತು ಯಾವ್ದೋ ಒಂದು ಸಣ್ಣ ಮಗು ಕರೆದ್ರು, ನಂದು ಏನೋ ಕೆಲ್ಸ ಇದ್ರು ಬಿಟ್ಟು ಬಂದು ದಯಮಾಡಿ ಎಲ್ಲಾರು ಜೋಡಿಸಿ ನಮ್ಮ ದೇಶವನ್ನ ರಕ್ಷಿಸೋಣ, ನಮ್ಮ ಧರ್ಮಸ್ಥಳವನ್ನ ರಕ್ಷಣೆ.
ಬಂಧುಗಳೇ ಹಾಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಎಲ್ಲ ಭಕ್ತ ಮಹಾಶಯರೇ, ಇವತ್ತು ನಾವು ಯಾವ ಹಂತಕ್ಕೆ ಬಂದಿದ್ದೇವೆ ಅಂತ ಅನ್ನುವಂಥದ್ದು ಬಹಳ ದುಃಖಕರವಾಗಿರ್ತಕ್ಕಂಥ ವಿಷಯದಲ್ಲಿ ಇವತ್ತು ನಾವು ಮಾತಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಬಡತನದ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿಯ ಆ ಧರ್ಮಪಾಲಕನ ಮಾತಿಗೆ ಕಟಿಬದ್ಧವಾಗಿ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಯಾವ ವ್ಯಕ್ತಿಯೂ ಸಮೇತ ಹಣಕ್ಕೋಸ್ಕರ ಬೇರೆಯವರನ್ನ ಕೈ ಚಾಚಬಾರದು, ನಮ್ಮ ಧರ್ಮಸ್ಥಳದಿಂದನೇ ಅವರಿಗೆ ಸಹಾಯ ಮಾಡಬೇಕು. ಯಾರಿಗೆ ಮದುವೆಗೆ, ಯಾರಿಗೆ ಕಷ್ಟ ಕಾಲದಲ್ಲಿದ್ದಾರೆ, ಯಾರು ಆರೋಗ್ಯ ಸಮಸ್ಯೆಯಲ್ಲಿದ್ದಾರೆ, ಯಾರು ಇನ್ನೊಂದರಲ್ಲಿದ್ದಾರೆ, ಪ್ರತಿಯೊಬ್ಬರಿಗೂ ಸಮಸ್ಯೆಗಳನ್ನ ನಿವಾರಣೆ ಮಾಡುವುದಕ್ಕೆ ಒಂದೊಂದು ಗ್ರೂಪ್ಗಳನ್ನ ರಚನೆ ಮಾಡಿ. ಇವತ್ತು ಪಕ್ಕದ ಮನೆಯಲ್ಲಿ ಅಣ್ಣ ತಮ್ಮನ ಕೇಳಿದ್ರು ಸಹಿತ ಹತ್ತು ಸಾವಿರ ಕೊಡೋದಿಲ್ಲ, ಒಂದ್ ಸಾವಿರ ಕೊಡೋದಕ್ಕೆ ವಿಚಾರ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಏನೇ ವಿಚಾರಗಳನ್ನ ಮಾಡದೆ ಗ್ರೂಪ್ಗಳನ್ನ ನಿರ್ಮಾಣ ಮಾಡಿ ಪ್ರತಿಯೊಬ್ಬರಿಗೂ ಸಹಾಯ ಮಾಡಿರ್ತಕ್ಕಂಥ ಈ ನಮ್ಮ ಧರ್ಮಸ್ಥಳವನ್ನ ಕಾಪಾಡ್ತಾ ಇರ್ತಕ್ಕಂತಹ ಧರ್ಮಪಾಲಕನನ್ನ ನಾವೆಲ್ಲ ಪೂಜಿಸ್ತಕ್ಕಂತಹ, ಆರಾಧಿಸ್ತಕ್ಕಂತಹ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಬಗ್ಗೆ ಇವತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡ್ತಕ್ಕಂಥ ಪರಿಸ್ಥಿತಿ ಈ ಕಲಿಯುಗದಲ್ಲಿ ಬಂದಿದೆ ಅಂತಕ್ಕಂಥದ್ದು ನಮಗೆ ದುಃಖದಾಯಕ. ಯಾಕೆ ಈ ರೀತಿ ಆಗ್ತಾ ಇದೆ? ಯಾವ ಉದ್ದೇಶದಿಂದ ಆಗ್ತಾ ಇದೆ? ಯಾವ ಆಧಾರದಿಂದ ಆಗ್ತಾ ಇದೆ? ಯಾಕೆ ಇವರನ್ನ ವಿಚಾರಣೆ ಮಾಡ್ತಾ ಇಲ್ಲ? ಯಾಕೆ ಇವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ ಇವರನ್ನ ಒಯ್ದು ಯಾವ ಹಂತದಿಂದ ಬಂದಿದೆ, ಏನಾಗಿದೆ ಅನ್ನೋ ವಿಚಾರಗಳು ಗೊತ್ತಿದ್ದ ಮೇಲೂ ಯಾಕೆ ಇವರನ್ನ ವಿಚಾರಣೆ ಮಾಡುವುದಿಲ್ಲ? ಕರ್ಕೊಂಡೋಗಿ ಇವರನ್ನ ಬಂಪರ್ ಪರೀಕ್ಷೆಗೆ ಒಳಪಡಿಸಬೇಕು ಇವಾಗ. ಯಾಕೆ ಅಂತಂದ್ರೆ ಯಾರ್ಯಾರು ತಿಮರೋಡಿ ತಿಮ್ಮರೋಡಿ ಯಾರು, ಅವನ ಹಿಸ್ಟ್ರಿ ಏನು, ಅವ ಎಲ್ಲಿಂದ ಬಂದಿದ್ದಾನೆ, ಯಾವ ಆಧಾರದಿಂದ ಹಿಂದೂ ಸಂಘಟನೆಯೊಳಗೆ ಸೇರ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆ ಅದಕ್ಕೆ ಪೊಲೀಸ್ ಇಲಾಖೆ ಕೈ ಹಾಕ್ತಾ ಇಲ್ಲ? ಯಾಕೆ ಅದಕ್ಕೆ ಸರ್ಕಾರ ಕೈ ಹಾಕಿ ಅವರನ್ನು ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ ಅವರನ್ನು ವಿಚಾರಣೆ ಮಾಡ್ತಾ ಇಲ್ಲ? ಯಾಕೆ ಈ ಮಟ್ಟಣ್ಣವರು ಯಾರನ್ನುವಂತಹದ್ದು ಇಡೀ ರಾಷ್ಟ್ರಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ. ಒಂದು ವಿಧಾನಸೌಧಕ್ಕೆ ಬಾಂಬ್ ಇಡೋದಕ್ಕೆ ಪ್ಲಾನ್ ಮಾಡಿರ್ತಕ್ಕಂಥ ಅಧರ್ಮ ವ್ಯಕ್ತಿ, ಅಂತ ವ್ಯಕ್ತಿಯ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಯಾಕೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ? ಯಾರವನು ಯೂಟ್ಯೂಬರ್ ಸಮೀರ್? ಯಾರವನು? ಎಲ್ಲಿಂದ ಬಂದಿದ್ದಾನೆ? ಯಾರು ಅವನಿಗೆ ಹಣಕಾಸಿನ ನೆರವನ್ನ ಕೊಡ್ತಾ ಇದ್ದಾರೆ? ಯಾರನ್ನೋದನ್ನ ನಿಮ್ಗೆ ಅರೆಸ್ಟ್ ಮಾಡಿ ತನಿಖೆ ಮಾಡಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅದನ್ನ ಬಿಟ್ಟು ಹೋಗಿ ಇವತ್ತು ಎಸ್ I ಟಿಯನ್ನ ರಚನೆ ಮಾಡಿ ಇಡೀ ಗುಡ್ಡವನ್ನ ಹೂಳ್ತಾ ಇದ್ದೀರಾ, ಇಡೀ ಗುಡ್ಡದಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಗಿಡ ಮರಗಳನ್ನ ಕಡಿತಾ ಇದ್ದೀರಾ. ಅದಕ್ಕೆ ನಿಮ್ಗೆ ಅವಕಾಶ ಕೊಡೋದಕ್ಕೆ ಸಮಯ ಇದೆ. ಆದ್ರೆ ಇಂಥವರನ್ನ ಅರೆಸ್ಟ್ ಮಾಡಿ ಯಾಕೆ ನೀವು ಮಂಪರು ಪರೀಕ್ಷೆಗೆ ಒಳಪಡಿಸ್ತಾ ಇಲ್ಲ? ಏನಾಗಿದೆ ಅನ್ನೋದನ್ನ ಯಾಕೆ ವಿಚಾರ ಮಾಡ್ತಾ ಇಲ್ಲ? ಇದೆಲ್ಲ ಪ್ರಶ್ನೆಗಳು ಅತಿ ಎಲ್ಲ ಭಕ್ತಾದಿಗಳಲ್ಲಿ ಇದೆ, ಆಕ್ರೋಶ ಇದೆ. ಆದ್ರೆ ನಾವು ಯಾಕೆ ಸುಮ್ಮನಿದ್ದೇವೆ ಅಂತಂದ್ರೆ ಗೊತ್ತಾ, ಧರ್ಮ ಪಾಲಕನನ್ನ ನಾವು ನಂಬಿದ್ದೇವೆ, ಮಂಜುನಾಥನನ್ನ ನಂಬಿದ್ದೇವೆ. ಧರ್ಮವನ್ನ ಉಳಿಸ್ತಾನೆ, ಬೆಳೆಸ್ತಾನೆ, ಧರ್ಮವನ್ನ ಎತ್ತಿ ತೋರಿಸ್ತಾನೆ, ಸತ್ಯವನ್ನ ನುಡಿಸ್ತಾನೆ ಅಂತಕ್ಕಂಥ ವಿಶ್ವಾಸದಿಂದ ಇವತ್ತಿನವರೆಗೂ ನಾವು ಸುಮ್ಮನಿದ್ದೇವೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ? ಎಸ್ ಐ ಟಿ ರಚನೆಯನ್ನ ಮಾಡಿದ ತಕ್ಷಣ ಅದನ್ನ ದಿಕ್ಕು ದಿಕ್ಕು ಬದಲಾಯಿಸುವುದಕ್ಕೆ ದಿನ ಒಂದು ಸಾಕ್ಷ್ಯಾಧಾರಗಳನ್ನ ತಂದು ಕೊಡ್ತಾ ಇದ್ದಾರೆ. ಎಲ್ಲಿಂದ ತರ್ತಾ ಇದ್ದಾರೆ ಅವರು? ಹ್ಯಾಕ್ ತರ್ತಾ ಇದ್ದಾರೆ? ಇದರ ಬಗ್ಗೆ ಯಾಕೆ ವಿಚಾರಣೆ ಆಗ್ತಾ ಇಲ್ಲ? ಯಾಕೆ ಅವರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಇದೆಲ್ಲ ಪ್ರಶ್ನೆಗಳು ಹುಟ್ಟಬೇಕಲ್ಲ. ಎಸ್ ಐ ಟಿ ರಚನೆಯನ್ನ ಮಾಡಿ ಅವರು ಸರಿಯಾದಂತ ಆ, ಪರೀಕ್ಷೆಯನ್ನ ಮಾಡಿಬಿಟ್ಟು ಅದನ್ನ ಏನು ಸತ್ಯಾಸತ್ಯ ಹೇಳುವ ತನಕ ಯಾಕೆ ಅವ್ರು ಕಾಯ್ತಾ ಇಲ್ಲ? ಯಾಕೆ ದಾಳಿ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ಮೇಲೆ? ಯಾಕೆ ಧರ್ಮಾಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದ ಮಾತಾಡ್ತಾ ಇದ್ದಾರೆ? ಇವರೇನು ಸಾಕ್ಷಾತ್ ಪರಮಾತ್ಮನ ಮೇಲಿಂದ ಕೆಳಗೆ ಇಳಿದು ಬಂದಿದ್ದಾರ? ಇವರೆಲ್ಲ ಕುತಂತ್ರಿಗಳು, ಇವರ ಹಣ ಮಾಡ್ತಕ್ಕಂತ ಕುತಂತ್ರಿಗಳು. ಇವರಿಗೆ ಧರ್ಮ ಬೇಡ, ಇವರಿಗೆ ಧರ್ಮ ಬೇಡ. ಅನಾವಶ್ಯಕವಾಗಿ ಕೇಸರಿ ಶಾಲ್ಗಳನ್ನ ಹಾಕೊಂಡು ನಾನು ಧರ್ಮ ಪ್ರಚಾರಕ, ನಾನು ಸ್ವಯಂ ಸೇವಕ ಅಂತ ಹೆಸರನ್ನ ಹೇಳ್ಕೊಂಡು ಹಣ ಮಾಡ್ತಕ್ಕಂತ ನೀಚ ವ್ಯಕ್ತಿಗಳನ್ನ ಇವತ್ತೇ ನೀವು ಅರೆಸ್ಟ್ ಮಾಡಬೇಕು. ನಮ್ಮ ಆಗ್ರಹ ಧರ್ಮಸ್ಥಳವನ್ನ ಉಳಿಸೋದಲ್ಲ, ಧರ್ಮಸ್ಥಳವನ್ನ ಉಳಿಸೋದಕ್ಕೆ ಸಾಕಷ್ಟು ಕೋಟಿ ಜನಸಂಖ್ಯೆ ಇದೆ, ಧರ್ಮಸ್ಥಳವನ್ನ ಮುಟ್ಟುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದ್ರೆ ನಾವು ಇವತ್ತಿನ ತನಕ ಶಾಂತರಾಗಿ ಯಾಕೆ ಇದ್ದೇವೆ ಅಂತಂದ್ರೆ, ಬರ್ಲಿ ಧರ್ಮಸ್ಥಳದಲ್ಲಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರೇ ಮಾತನ್ನ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಯಾರು ಯಾವ ವಿಚಾರವನ್ನ ಮಾತಾಡ್ತಕ್ಕಂಥದ್ದಲ್ಲ, ಧರ್ಮ ಸತ್ಯ ಅಂತಕ್ಕಂಥದ್ದು ಹೊರಗೆ ಬರುತ್ತೆ, ಅಲ್ಲೇ ತನಕ ಕಾಯಿರಿ ಅಂತ ಹೇಳೋದಕ್ಕೋಸ್ಕರನೇ ಹದಿಮೂರು ವರ್ಷದಿಂದ ಕಾಯ್ತಾ ಇದ್ದೇವೆ. ಏನ್ ತಿಮರೋಡಿ, ನಮ್ಗೇನ್ ಮಾತಾಡಕ್ ಬರಲ್ವಾ? ನಿನ್ ಭಾಷೆ ನಮ್ಗೆ ಯೂಸ್ ಮಾಡಕ್ ಬರಲ್ವಾ? ಮಟ್ಟಣ್ಣವರ್ ನಿನ್ಗತೆ ಮಾಡಕ್ ಬರಲ್ವಾ? ನಾವು ದಕ್ಷಿಣ ಕರ್ನಾಟಕದಲ್ಲಿ ಹುಟ್ಟಿದವ್ರು, ನಿನಗೂ ಗೊತ್ತು, ಎಂತವ್ರು ಅನ್ನೋದು ಗೊತ್ತು. ನಿಮ್ಮನ್ನು ತೆಗೆ ಏನ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಆದ್ರೆ ಆ ಹಂತಕ್ಕೆ ನಾವು ಇಳಿಯಲ್ಲ. ಯಾಕಂದ್ರೆ ಧರ್ಮದಿಂದ ಬಂದವರು ನಾವು, ಧರ್ಮದಿಂದ ಬಂದವರು, ಧರ್ಮವನ್ನೇ ನಂಬುವವರು, ದೇವರನ್ನೇ ನಂಬಿಕೊಂಡು ಇಲ್ಲಿಯವರೆಗೆ ಪೂಜಿಸ್ತಾ ಆರಾಧಿಸ್ತಾ ಅವನ ಭಕ್ತಿ ಭಾವದಿಂದನೇ ನಡ್ಕೊಂತ ಹೋಗ್ತಾ ಇದ್ದವರು. ಇವತ್ತೆಲ್ಲ ನಾವು ಇಷ್ಟೊಂದು ಹಂತದಲ್ಲಿ ಬೆಳೀತಾ ಇದ್ದೀವಿ ಅಂತಂದ್ರೆ ಮಂಜುನಾಥನ ಕೃಪಾ ಆಶೀರ್ವಾದದಿಂದನೇ ಅಂತ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೇನೆ. ಅವನನ್ನ ಮುಟ್ಟೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇದನ್ನ ನಿಮ್ಮ ಕನಸಿಂದ ಹೊರಗಾಕಿ ನಾನು ಸರ್ಕಾರವನ್ನ ಈ ಮಟ್ಟದಲ್ಲಿ ಆಗ್ರಹಿಸ್ತೇನೆ. ನೀವೇನು ಎಸ್ ಐ ಟಿ ರಚನೆಯನ್ನ ಮಾಡಿದಿರಿ, ಒಳ್ಳೆ ವಿಚಾರ, ಇದನ್ನ ಸಂಪೂರ್ಣವಾಗಿ ನಾವು ಸ್ವಾಗತಿಸ್ತೇವೆ. ಯಾವ ರೀತಿ ನೀವು ಎಸ್ ಐ ಟಿ ರಚನೆಯನ್ನ ಮಾಡಿ ಆ ಗುಡ್ಡವನ್ನ ಹೂಳಿ ನೀವು ಯಾವ ರೀತಿ ಅದನ್ನ ತನಿಖೆ ಮಾಡ್ತಾ ಇದ್ದೀರಿ, ಈ ಈ ಬಂಡ ಶಮೀರನ್ನ ಫಸ್ಟ್ ತನಿಖೆ ಮಾಡಿ, ಇವನನ್ನ ಕರ್ಕೊಂಡೋಗಿ ಫಸ್ಟ್ ಒದ್ದು ತನಿಖೆ ಮಾಡಬೇಕು. ಎಲ್ಲಿಂದ ಬರ್ತಾ ಇದೆ, ಹ್ಯಾಂಗೆ ಹಾಕ್ತಾ ಇದ್ದಾನೆ ಯೂಟ್ಯೂಬ್ ಅಲ್ಲಿ, ಅವನಿಗೆ ಯಾರು ಸಹಾಯ ಮಾಡ್ತಾ ಇದ್ದಾರೆ, ಎಲ್ಲಿಂದ ಹಣಕಾಸು ನೆರವು ಆಗ್ತಾ ಇದೆ, ಇದೆಲ್ಲವನ್ನ ಬಿಚ್ಚಬೇಕು. ಇದು ಸಂಪೂರ್ಣವಾಗಿ ಬಿಚ್ಚಿ ಈ ನಮ್ಮ ಗ್ರಾಮ ನಮ್ಮ ಭಕ್ತಾದಿಗಳಿಗೆ ಇದನ್ನ ತೋರಿಸಬೇಕು. ಆವಾಗ ನಾವು ಈ ಸರ್ಕಾರವನ್ನ, ಈ ಎಸ್ ಐ ಟಿವನ್ನ ಪೂರ್ಣ ಪ್ರಮಾಣದಲ್ಲಿ ಸ್ವಾಗತವನ್ನ ಮಾಡ್ತೇವೆ. ಈಗ ನಾವು ಪೂರ್ಣ ಪ್ರಮಾಣದಲ್ಲಿ ಸ್ವಾಗತ ಇಲ್ಲ. ಯಾಕಂತಂದ್ರೆ ಒಂದೇ ಸೈಡ್ ಅಲ್ಲಿ ತನಿಖೆ ನಡೀತಾ ಇದೆ, ಕೇವಲ ಧರ್ಮಸ್ಥಳದ ವಿಚಾರದಲ್ಲಿ ಮಾತ್ರ ತನಿಖೆ ನಡೀತಾ ಇದೆ. ಯಾರು ಧರ್ಮಸ್ಥಳದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ, ಯಾರು ಧರ್ಮಸ್ಥಳದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹುಟ್ಟಿ ಹಾಕ್ತಾ ಇದ್ದಾರೆ, ಯಾರು ಪದೇ ಪದೇ ಧರ್ಮಸ್ಥಳದ ಮೇಲೆ ಅವಾಚ್ಯ ಶಬ್ದವನ್ನ ಮಾತಾಡ್ತಾ ಇದ್ದಾರೆ, ಯಾರು ಧರ್ಮಸ್ಥಳಕ್ಕೆ ಬಂದು ಎಸ್ ಐ ಟಿ ಅವರಿಗೆ ತನಿಖೆ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ, ಪದೇ ಪದೇ ಬಂದು ಬಂದು ಅಲ್ಲಿ ಏನಾದ್ರೂ ಒಂದು ಸೃಷ್ಟಿ ಮಾಡಿ ದಿಕ್ಕು ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅವರನ್ನ ಕೂಡಲೇ ನೀವು ಅರೆಸ್ಟ್ ಮಾಡಬೇಕು. ಈವಾಗ್ಲೇ ಅವರನ್ನ ಬಂಧನಕ್ಕೆ ತಗೊಳ್ಬೇಕು, ಅವರನ್ನ ಮಂಪರು ಪರೀಕ್ಷೆ ಮಾಡಬೇಕು, ಅವರಿಂದ ಸತ್ಯಾಸತ್ಯತೆಯನ್ನ ಹೊರಹಾಕಬೇಕು.